ಹಾಯ್, ಹಲೋ, ನಮಸ್ಕಾರ. UK Farm House YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ, ನಮ್ದು ಕುರಿ ಫಾರ್ಮ್ ಐತಿ. ಇದು NLM ಸ್ಕೀಮಿನೊಳಗೆ ಕುರಿ ಫಾರ್ಮ್ ಮಾಡಿದ್ದೈತ್ರಿ. ಇದು ಸೈಜ್ ಬಂದ್ಬಿಟ್ಟು 110 ಫೂಟ್ ಉದ್ದ, 25 ಫೂಟ್ ಅಗಲೈತಿ ನೋಡ್ರಿ. ಇದ್ರಾಗ ನಾವೀಗ ಸ್ವಲ್ಪ ನಾರಿ ಸುವರ್ಣ ತಂದು ಹಾಕಿವ್ರಿ. ಇವು ಒಂದು ಆರು ಇಳ್ದವ್ರಿ ಈಗ. ಎರಡು ಮರಿ, ಮೂರು ಮರಿ, ಹಿಂಗೆ ಆರು ಇಳ್ದಾವ. ಇದು ಇವತ್ತು ಇಳ್ದೈತಿ ನೋಡ್ರಿ ಇಲ್ಲಿ. ಇದೊಂದು ಇಳ್ದೈತಿ. ಇವು ತುಂಬ ಇಲಾಗಿದ್ವು ನೋಡ್ರಿ ಇವು. ಇವು ಪ್ರೆಗ್ನೆಂಟ್ ಅದಾವು ಮೂರು. 10 ಐತಿ, 10ರಾಗ ಏಳು ಇಳಿದು ಬಿಟ್ಟಾವ ಈಗ. ಇನ್ನೊಂದು ಮೂರು ಇಳಿಬೇಕಾಗೈತಿ. ಇಲ್ಲೆಲ್ಲ ನೋಡಿ, ಇವೆಲ್ಲ ಮರಿನ ಅದಾವು. ಇವು ತಾಯಿಗಳದಾವು. ಈಗ ಇವಕ್ಕೆ ಕಾಳು ಗೀಳು ಹಾಕಿವಿ ನಾವು. ಕಾಳು ತಿಂದು ಈಗ ರೆಸ್ಟ್ ಮಾಡತ್ತವೆಲ್ಲ. ಆಮೇಲೆ ಫುಡ್ ಕೊಡ್ತೀವಿ ರೀ. ಈಗ ನಾನು ಏನು ಹೇಳೋಕೆ ಬಯಸ್ತೀನಪ್ಪ ಅಂತಂದ್ರೆ, ಈ ಕುರಿ ಒಳಗೆ ಈಗ ಬಿಗಿನರ್ಸ್ಗೆ ನಾ ಒಂದು ಏನು ಮಾತು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಈ ಕುರಿ ಮಾಡೋದು ಅಂತಂದ್ರೆ ಟೆಗರ್ ಮಾಡೋದು ಬೆಸ್ಟು, ಫ್ಯಾಟ್ನಿಂಗ್ ಮಾಡೋದು ಬೆಸ್ಟು, ಏನು ಬ್ರೀಡಿಂಗ್ ಮಾಡೋದು ಬೇಷ ಅನ್ನೋದು ಸ್ವಲ್ಪ ಎಲ್ಲರಿಗೆ ಡೌಟ್ ಇರುತ್ತೆ. ದಯವಿಟ್ಟು ಯಾರಿಗೆ ಅನುಭವ ಇಲ್ಲಲ್ಲ, ಅವ್ರು ಒಟ್ಟ ಫ್ಯಾಟ್ನಿಂಗ್ ಮಾಡಬೇಡ್ರಿ. ಈಗ 3 ತಿಂಗಳದ್ದು, 4 ತಿಂಗಳದ್ದು ಮರಿ ತೊಗೊಂಬರ್ತಿರಲ್ಲ, ತೊಗೊಂಬಂದು ಅವನ್ನ ಒಂದು 3 ತಿಂಗಳ ಬೆಳೆಸಿ ಕೊಡ್ತಾರಲ್ಲ, ಅದು ಫ್ಯಾಟ್ನಿಂಗ್ ಅಂತಾರಲ್ಲ, ಆ ಫ್ಯಾಟ್ನಿಂಗ್ ಮಾಡಕ್ಕೆ ಹೋಗ್ಬೇಡ್ರಿ. ಫ್ಯಾಟ್ನಿಂಗ್ ಮಾಡೋಕೆ ಭಾಳ ಅನುಭವ ಬೇಕು. ಮತ್ತು ಅದ್ರೊಳಗೆ ಅಷ್ಟು ಹೇಳ್ಕೊಳುವಷ್ಟು ಲಾಭ ಏನೂ ಇಲ್ಲ ನಮಗೆ ಅನ್ಸಿ ಮಟ್ಟಿಗೆ ಅಂತಂದ್ರೆ. ಮಾಡಿದ್ರೆ ಏನು ಮಾಡ್ಬೇಕು ರೀ, ಈ ಬಿಗ್ನರ್ಸ್ ಈ ಬ್ರೀಡಿಂಗ ಮಾಡೋದು ಬೆಸ್ಟ್. ಬ್ರೀಡಿಂಗ್ ಅಂದ್ರೇನ, ನಾವು ಇಲಾಗಿದ್ದ ತೊಗೊಂಬಂದು ಅವು ನಮ್ಮ ಕಡೆನೇ ಇಳಿತಾವಲ್ಲ, ಅದ ಬೆಸ್ಟ್ ಸೊಲ್ಯೂಷನ್ ಅದು. ಯಾಕಂದ್ರೆ ನಮ್ಗೆ ಎಲ್ಲ ಒಂದು ಭಾಳ ತರಬೇಡ್ರಿ ನೀವು, 8, 10 ಇಷ್ಟ ತೊಗೊಂಬರ್ರಿ. ತೊಗೊಂಬಂದ್ರು ನಮಗೆ ಎಲ್ಲ ರೀತಿ ಅನುಭವ ಆಗತ್ತೆ. ನಮ್ಗೆ ಎಲ್ಲ ರೀತಿ ಅನುಭವ ಆಗಿಬಿಡುತ್ತೆ. ಹೆಂಗಪ್ಪ ಅಂತಂದ್ರೆ, ಈಗ ಒಂದು ಮರಿ ಇಳಿದು, ಒಂದು ಅದು ಇಳಿದು ಅದು ಮರಿ ದೊಡ್ಡದಾಗ್ಬೇಕಾದ್ರೆ ಅದ್ರೊಳಗನ ನಮಗೆ ಅದು ಎಷ್ಟು ಫ್ಯಾಟ್ನಿಂಗ್ ಬರ್ತಾ ಏನು ಅದ್ರ ಬಗ್ಗೆ ಪೂರಾ ಫುಲ್ ಅನುಭವ ಸಿಗುತ್ತೆ. ಮತ್ತು ನುಕ್ಸಾನ್ ಆಗೋದಿಲ್ಲ. ನುಕ್ಸಾನ್ ಯಾಕೆ ಆಗೋದಿಲ್ಲ ಅಂತ ಹೇಳ್ತೀನಿ ನೋಡ್ರಿ ಇಲ್ಲಿ. ನುಕ್ಸಾನ್ ಯಾಕೆ ಆಗೋದಿಲ್ಲಪ್ಪ ಅಂತಂದ್ರೆ, ಇವತ್ತು ನಾವು 3 ತಿಂಗಳ ಮರಿ 7-8 ಸಾವಿರ ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ ಇಲ್ಲೇ ಮಾರ್ಕೆಟ್ನ್ಯಾಗ. ಅದ 3 ತಿಂಗಳ ಮಟ್ಟ ಅದು ಏನು ಮೇದಿರೋದಲ್ಲ ರೀ, ಅದು ಏನೂ ಖರ್ಚಿರೋದಿಲ್ಲ. ಒನ್ಲಿ ತಾಯಿಗಷ್ಟೇ ನಾವು ಹೊಟ್ಟು ಮೇವು ಕಾಳು ಕೊಡ್ತಿರ್ತೀವಿ. ಅವು ಇದು ಆಗೋದು ಹಾಲಿನ ಮ್ಯಾಗ ನಾವು 3 ತಿಂಗಳು ಬೆಳೆದು ಬಿಡ್ತಾವೆ. ಬರೀ ಹಾಲು ಕುಡಿದ್ರೆ ನಾವು ನಮಗೆ 6ರಿಂದ 7 ಸಾವಿರ ರೂಪಾಯಿ ಮಾರಿ ಬಿಡ್ತಾವೆ. ಅದಕ್ಕೋಸ್ಕರ ನಾವು ಏನು ಮಾಡ್ಬೇಕು, ಪ್ಯಾಟ್ನಿಂಗ್ಗಿಂತ ಈ ಬ್ರೀಡಿಂಗ್ ಮಾಡೋದು ಬೆಸ್ಟ್ ಅಂತ ನನಗೆ ಅನ್ಸತ್ತ.
ಈಗ ಅನುಭವ ಜಾಸ್ತಿ ಆತಂದ್ರೆ ನೀವು ತಂದು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅನುಭವ ಇರ್ಬೇಕು. ಅನುಭವ ಇಲ್ಲದವರು ದಯವಿಟ್ಟು ಈ ಫ್ಯಾಟ್ನಿಂಗಿಗೆ ಹೋಗಕ್ಕೆ ಹೋಗ್ಬೇಡ್ರಿ. ಏನಿಲ್ಲ, ಒಂದು 8-10 ಟಗರು ತೆಗೆದು ನಾವು 6,000 ರೂಪಾಯಿ ಕೊಡ್ತರ್ತೀವಿ, 7,000 ರೂಪಾಯಿ ಕೊಡ್ತರ್ತೀವಿ, 14,000 ರೂಪಾಯಿ ಹೋಕ್ಕವು, ಸುಳ್ಳದು. 14,000 ರೂಪಾಯಿ ನಿಮಗೆ ಯಾರೂ ತೊಗೊಳೋದಿಲ್ಲ. ತೊಗೊಂತಾರೆ ಅಂತಂದ್ರೆ ಕೇಳಿರ್ಬೇಕಾದಾಗ 3 ತಿಂಗಳದೊಳಗೆ 13-14 ಸಾವಿರ ರೂಪಾಯಿ ಯಾರೂ ತೊಗೊಳೋದಿಲ್ಲ ರೀ. ಅವು ಭಾಳ ಭಾಳ ಅಂತಂದ್ರೆ ನಿಮಗೆ ಅಗದಿ ಚಲೋ ಬೆಳೆಸಿರಪ್ಪ ಅಂದ್ರೆ 12,000 ತೊಗೋಬೇಕಾದ್ರೆ ಭಾಳ. 12,000ದಾಗೂ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದ್ರೆ, ಅದಕ್ಕೆ ಒಂದು ಮರಿ ನೀವು ತಯಾರು ಮಾಡ್ಬೇಕಾದ್ರೆ 3 ತಿಂಗಳು 2,000 ರೂಪಾಯಿ ಖರ್ಚಾಗತ್ತೆ ರೀ. ನೀವು ಕೊಟ್ಟದ್ದು ಎಷ್ಟು ಕೊಟ್ಟಿರ್ತೀರಿ? 7,000 ರೂಪಾಯಿ ಕೊಟ್ಟಿರ್ತೀರಿ. ಅದ್ರದ್ದು ಬಾಡಿಗೆ ಇರ್ತ, ಅದ್ರದ್ದು ಇದು ಇರ್ತ, ಅದ್ರಾಗ ಒಂದು ಏನರ ಫೇಲ್ ಇಲ್ಲ ಆತಂತಂದ್ರೆ ಅದು ನಮಗೆ ಸುಮ್ಮನೆ ಖಾಲಿ ಮಾಡ್ದಂಗೆ ಆಗತ್ತೆ. ಇತ್ತ ಲಾಭನೂ ಇಲ್ಲ, ಇತ್ತಾಗ ನುಕ್ಸಾನೂ ಇಲ್ಲ. ಅದ್ರ ಸಂಬಂಧ ಮಾಡೋದಾದ್ರೆ ಬ್ರೀಡಿಂಗ್ ಮಾಡೋದು ಬೆಸ್ಟ್ ಅಂತ ನನಗನ್ಸುತ್ತೆ. ನಿಮಗೆ ಏನರ ಇಲ್ಲ, ನಾವು ಫ್ಯಾಟ್ನಿಂಗ್ ಮಾಡಿನೂ ನಾವು ಲಾಭ ತೊಗೊಂಡಿವಿ ಅಂತಂದ್ರೆ ನಿಮ್ಗೆ ಅನುಭವ ಇದ್ರೆ ಮಾಡ್ಬೋದು. ನಂದೇನು ಅದೇನು ಅಭ್ಯಂತರ ಇಲ್ಲ. ಅದ ನಾ ಹೇಳ್ತೀನಿ, ಮಾಡೋಕ್ಕಿಲ್ಲ ಅಂತಲ್ಲ, ಮಾಡಬಾರ್ದಂತ ಏನಲ್ಲ, ಮಾಡಿದ್ರೆ ನಡಿತೈತಿ. ಆದ್ರೇನು ನಮಗೆ ಹೆಚ್ಚಿನ ಅನುಭವ ಬೇಕಾದ್ರಾಗ ಅನುಭವ ಇಲ್ಲ, ನಾವು ಮಾಡಬಾರ್ದು ಅದನ್ನು. ಅದಕ್ಕೆ ಒಂದು ಎಲ್ಲರಿಗೂ ಏನು ಡೌಟ್ ಇರ್ತೈತಿ, ನಾವು ಫ್ಯಾಟ್ನಿಂಗ್ ಮಾಡ್ಬೇಕು ಬ್ರೀಡಿಂಗ್ ಮಾಡ್ಬೇಕು ಅನ್ನುವಂಥ ಡೌಟ್ನಾಗ ಇರ್ತಾರೆ. ಏನಾದ್ರು ಬಿಗ್ನೆಸ್ ಇದ್ದಂದ್ರೆ ನಿಮಗೆ ಏನರ ಸ್ವಲ್ಪ ಅನುಭವ ಕಮ್ಮಿ ಇತ್ತಂದ್ರೆ ದಯವಿಟ್ಟು ನೀವೇನು ಮಾಡಿರಿ, ಫ್ಯಾಟ್ನಿಂಗ ಮಾಡಿರಿ, ಸಾರಿ ಬ್ರೀಡಿಂಗ ಮಾಡಿರಿ. ಫ್ಯಾಟ್ನಿಂಗ್ ಮಾಡೋದ್ರಿಂದ ಜಾಸ್ತಿ ಲಾಭ ಸಿಗುದಿಲ್ಲ. ಈಗ ನೋಡಿರಿ, ಬ್ರೀಡರ್ಗೆ ಇವು ಏನು ನಾವು ಬ್ರೀಡಿಂಗ್ ಮಾಡ್ತೀವಲ್ಲ, ಇವೇನು ಜಾಸ್ತಿ ಅವಕ್ಕೆ ನಾವು ಖರ್ಚು ಮಾಡೋದಲ್ಲ. ಏನಪ್ಪ, ಒಂದು ವಾರದಾಗ ಒಮ್ಮೆ ಒಂದು ಸರಿ ಎರಡು ಸರಿ ಏನು ಕೊಡ್ತೀವಿ, ಈ ಕ್ಯಾಲ್ಸಿಯಂ ಕೊಡತ್ತೀವಿ ನೋಡ್ರಿ. ಈಗ ಇಲ್ಲೇ ಕ್ಯಾಲ್ಸಿಯಂ ಕೊಡ್ತೀವಿ. ಒಂದು ವಾರದಾಗ ಒಂದು ಎರಡು ಸರಿ ಏನು ಲಿವರ್ ಟಾನಿಕ್. ಅದನ್ನು ಬಿಟ್ಟರೆ ಉಳ್ಕೆದ ಮೆಡಿಸಿನ್ ಗಿಡಿಸಿನ್ ಏನೋ ಜಾಸ್ತಿ ಯೂಸ್ ಮಾಡೋದಲ್ಲ ನಾವು. ಈಗ ನೋಡಿರಿ, ನಾವು ಇವಕ್ಕೆ ಇದನ್ನು ಹಾಕಾಕತ್ತೀವಿ ನೋಡ್ರಿ. ಈಗ ಕ್ಯಾಲ್ಸಿಯಂ ಹಾಕತ್ತೀವಿ ನೋಡ್ರಿ. ಕ್ಯಾಲ್ಸಿಯಂ ಅಷ್ಟು ಅಂತಂದು ಇಲ್ಲಿ ತೋರಿಸ್ತೀನಿ ನಿಮಗೆ. 10-10 ml ಇದನ್ನು ನಾವು ಇಳ್ದದ್ದು ಇದಕ್ಕೆ ಕೊಡ್ತೀವಿ ರೀ. ಇಲ್ಲಿ ನೋಡ್ರಿ, ಕ್ಯಾಲ್ಸಿಯಂ ಅಷ್ಟು ಅಂತಂದು ಒನ್ ವರ್ಷಕ್ಕಿಂತ ದೊಡ್ಡ ಇದ್ದದಕ್ಕೆ 10 ml, ಒಂದು ವರ್ಷಕ್ಕಿಂತ ಕಮ್ಮಿ ಇದ್ದದಕ್ಕೆ 5 ml ಹಂಗೆ ಕ್ಯಾಲ್ಸಿಯಂ ಅಷ್ಟು ಕೊಡ್ತೀವಿ ರೀ. ನೋಡಿರಿ, ಅದಕ್ಕೆ ಮಾಡೋಂಗಿದ್ರೆ ದಯವಿಟ್ಟು ಇದನ್ನು ಬ್ರೀಡಿಂಗ ಮಾಡ್ರಿ ಅಂತಂದು ನಮ್ದು ಸೊಲ್ಯೂಷನ್ ಐತಿ. ಯಾರಿಗಾರ ಏನಾರ ಇದು ಡೌಟ್ ಇತ್ತಂದ್ರೆ ನಮ್ಮ ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು. ಇಲ್ಲ, ನಾವು ಬ್ರೀಡಿಂಗ್ ಇದೇನು ಫ್ಯಾಟ್ನಿಂಗ್ ಮಾಡಿನೂ ನಾವು ಮುಂದೆ ಬಂದೀವಿ ಅಂತಂದು ತೋರಿಸ್ಬೋದು.
ಇಷ್ಟು ಹೇಳಿ ನಮ್ಮ ವಿಡಿಯೋ ಮುಗಿಸ್ತೀವಿ. ನೀವು ಕೂಡ ಸ್ವಲ್ಪ ನಮ್ಮದು ಚಾನಲನ್ನು ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಒಂದ್ ಸ್ವಲ್ಪ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ ಕೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.